ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಜೆಪಿ ಪಾಟೀಲ್ ವಿರುದ್ಧ ಸಿಡಿದೇಳೋಕೆ ಸಿದ್ಧವಾಗ್ತಿದ್ದಾಳೆ. ಇತ್ತ ಕಡೆ ಜೆಪಿ ಪಾಟೀಲ್ ಮಗ ಅರ್ಜುನೇ ಭಾರ್ಗವಿ ಜೊತೆ ನಿಂತು ಅಪ್ಪನಿಗೆ ಪಾಠ ಕಲಿಸೋದಕ್ಕೆ ರೆಡಿ ಆಗ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಕ್ಕಿಗೆ ವಂದನ ಅರ್ಜುನ್ ಪ್ರೀತಿ ಮಾಡ್ತಿರೋ ಹುಡುಗಿ ಭಾರ್ಗವಿ ಅನ್ನೋ ಸತ್ಯವನ್ನು ಹೇಳ್ಬಿಡ್ತಾಳೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿಗೆ ಬುದ್ಧಿ ಕಲಿಸ್ಬೇಕು, ಭಾರ್ಗವಿನ ಅರ್ಜುನಿಂದ ದೂರ ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ವಿಕ್ಕಿ ಮತ್ತು ವಂದನ ಭಾರ್ಗವಿ ಬಳಿಗೆ ಬಂದಿದ್ದಾರೆ. ಅದರ ನಡುವೆ ಇಲ್ಲಿ ಬೃಂದ ಕೂಡ ಹೇಗಾದರೂ ಮಾಡಿ ಭಾರ್ಗವಿ ಅರ್ಜುನ ದೂರ ಮಾಡಬೇಕು ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ವಂದನಾಗೆ ಫೋನ್ ಮಾಡಿ, ನಿನ್ನ ಹುಡುಗ ನಿನ್ನಿಂದ ಮಿಸ್ ಆಗ್ತಾನೆ, ಖಂಡಿತ ಏನು ಆ್ಯಕ್ಷನ್ ತೊಗೋಬೇಕು ಅದನ್ನು ತಗೋ ಅಂತ ಹೇಳೋಕೆ ಮುಂದಾಗ್ತಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಭಾರ್ಗವಿಗೆ ಪಾಠ ಕಲ್ಸೋಕ್ಕೆ ಬಂದಿದ್ದೀವಿ ಅಂತ ಹೇಳಿ ಇಲ್ಲಿ ಹೇಳಿದ ತಕ್ಷಣವೇ ನಿಜವಾಗ್ಲೂ ಕೂಡ ಬೃಂದಾಗೆ ಖುಷಿ ಆಗಿಬಿಡತ್ತೆ. ಯಾಕಂದರೆ ಖಂಡಿತವಾಗ್ಲೂ ಇವರಿಬ್ಬರು ಸೇರ್ಕೊಂಡು ಭಾರ್ಗವಿಗೆ ಪಾಠ ಕಲಿಸ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಅವಳು ಅರ್ಜುನ್ ತಂಟೆಗೆ ಬರುವುದಿಲ್ಲ ಅಂದಮೇಲೆ ನನ್ನ ದಾರಿ ಕ್ಲಿಯರ್ ಆಯಿತು, ಈ ಮನೇಲಿ ಯಾವುದೇ ರೀತಿಲೂ ಕೂಡ ನನ್ನ ಒಂದು ಅಸ್ತಿತ್ವಕ್ಕೆ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಬೃಂದ ತುಂಬಾ ಖುಷಿ ಪಡ್ತಾಳೆ. ಬಟ್ ಅವಳು ಅಂದ್ಕೊಂಡಾಗ ಅಲ್ಲಿ ಏನೂ ಕೂಡ ಆಗೋದಿಲ್ಲ. ಸ್ಟಾರ್ಟಿಂಗಲ್ಲೇನೋ ಇಲ್ಲಿ ವಿಕ್ಕಿ ಹೋಗಿದೆ ಭಾರ್ಗವಿನ ತರಾಟೆಗೆ ತಗೋತಾರೆ. ಅಷ್ಟರಲ್ಲಿ ಆಲ್ರೆಡಿ ಅರ್ಜುನ್, ಸಂಧ್ಯಾ ಮತ್ತು ಭಾರ್ಗವಿ ತಂದೆ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಭಾರ್ಗವಿ ವಿಕ್ಕಿ ಮತ್ತು ವಂದನಾನ ನೋಡಿದ ತಕ್ಷಣ ಕೆಂಡಾಮಂಡಲ ಆಗ್ತಾರೆ. ಜೊತೆಗೆ ಇಲ್ಲಿ ವಿಕ್ಕಿ, ಅವತ್ತು ನಿನ್ನ ತಂದೆಗೆ ಆ ರೀತಿ ಬೆಲ್ಟಲ್ಲಿ ಹೊಡೆದದ್ದು ಯಾರು ಅನ್ನೋದು ನಿನಗೆ ಗೊತ್ತಾಯ್ತಾ? ಅದು ಬೇರೆ ಯಾರು ಅಲ್ಲ, ನಾನೇನೆ ನಿಮ್ಮ ಅಪ್ಪನ ಆ ಸ್ಥಿತಿಗೆ ತೊಗೊಂಡು ಬಂದಿದ್ದು ಅಂತ ಹೆಮ್ಮೆಯಿಂದ ಜಂಬ ಕೊಚ್ಕೊಳ್ಳೋಕೆ ಮುಂದಾಗ್ತಾರೆ. ಈ ಒಂದು ವಿಷಯನ ಕೇಳಿದ್ದೆ ತಡ ನಿಜವಾಗ್ಲೂ ಕೂಡ ಇಲ್ಲಿ ಭಾರ್ಗವಿ ಕೆಂಡಮಂಡಲ ಹಾಗೆ ಸಿಡಿದೆದ್ದೇ ಬಿಡ್ತಾಳೆ. ಸಿಡಿದೆದ್ದೆ ಈ ಕಡೆ ವಿಕ್ಕಿ ವಿರುದ್ಧ ರುಚಿಗೆ ಹೇಳ್ತಂದ್ರೆ ಈ ಕಡೆ ಅರ್ಜುನ್ ಕೂಡ ಅದಕ್ಕೆ ಸಾಥ್ ಕೊಟ್ಟಿದ್ದ. ತಗೋ ಭಾರ್ಗವಿ ಅಂತ ಹೇಳಿ ಬೆಲ್ಟನ್ನು ತೆಗೆದು ಕೊಡ್ತಾರೆ. ಅವತ್ತು ನಿಮ್ಮ ತಂದೆಗೆ ಹೇಗೆ ಇವನು ಶಿಕ್ಷೆ ಕೊಟ್ಟಿದ್ನೋ ಅದೇ ರೀತಿ ಇವನಿಗೆ ಶಿಕ್ಷೆ ಕೊಡು ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಭಾರ್ಗವಿ ಕೂಡ ಬೆಲ್ಟನ್ನು ತಗೊಂಡಿದ್ದೆ. ಅವತ್ತು ತನ್ನ ಅಪ್ಪನಿಗೆ ಮಾಡಿದ್ದನ್ನು ನೆನಪು ಮಾಡಿಕೊಂಡಿದ್ದೆ. ವಿಕ್ಕಿಗೆ ಅದೇ ರೀತಿ ಹಿಗ್ಗಾಮುಗ್ಗ ಬಾರಿಸ್ತಾರೆ. ನಿಜವಾಗ್ಲೂ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅನ್ನುವ ಹಾಗೆ ವಿಕ್ಕಿ ಭಾರ್ಗವಿ ಮುಂದೆ ತಲೆ ತಗ್ಸಿ ಮಂಡಿ ಊರಿ ಕೂತ್ಕೋಬೇಕಾಗಿದೆ. ಜೊತೆಗೆ ತನ್ನ ತಂದೆ ಮುಂದೆ ಹೋಗಿದ್ದ ಕ್ಷಮೆ ಕೇಳು ಕಾಲಿಗೆ ಬಿದ್ದು ಅಂತ ಹೇಳ್ತಿದ್ರೆ ವಿಕ್ಕಿ ಹೋಗ್ತಿಲ್ಲ. ಯಾಕೆ ಕ್ಷಮೆ ಕೇಳಲ್ವಾ ಅಂತ ಇನ್ನೊಂದು ನಾಲ್ಕು ಬಡೀತಾರೆ. ಇತ್ತ ಕಡೆ ವಂದನ ಅಂತೂ ಏನು ಮಾಡ್ತಿದ್ಯಾ ಭಾರ್ಗವಿ, ಇವನಿದಾನೆ ಅಂತ ನಿನಗೆ ಅಹಂಕಾರ ಜಾಸ್ತಿ ಆಗಿದೆ ಅಲ್ವಾ, ಇವನು ಯಾರು ಅಂತ ನೀನು ಗೊತ್ತಾ ಅಂತ ಅರ್ಜುನ್ ಬಗ್ಗೆ ಹೇಳೋಕೆ ವಂದನ ಮುಂದಾಗ್ತಾಳೆ. ಆದರೆ ಇಲ್ಲಿ ಭಾರ್ಗವಿ ಮಾತ್ರ ಯಾರು ನಿಮ್ಮ ಮಾವನ ಮಗನ ಥರ ಮಾತಾಡ್ತಿದ್ಯಾ, ಬಾಯ್ ಮುಚ್ಕೊಂಡು ಸುಮ್ಮನಿರುವ ಅಂತ ಭಾರ್ಗವಿ ಹೇಳಿದ ತಕ್ಷಣ ಭಾರ್ಗವಿಯ ಭರಾಟೆಗೆ ಹಾಗೆ ವಂದನ ಸೈಲೆಂಟ್ ಆಗಿಬಿಡ್ತಾಳೆ. ಈ ಕಡೆ ಏನೋ ಹೀರೋಯಿಸಮ್ ತೋರಿಸೋಕೆ ಅಂತ ಬಂದಿದ್ದಂತಹ ವಿಕ್ಕಿ ಇಲ್ಲಿ ಏನೂ ಕೂಡ ಮಾಡೋಕ್ಕಾಗದೆ ಭಾರ್ಗವಿ ಮುಂದೆ ಮಂಡಿ ಊರಿ ರವೀಂದ್ರ ಭಟ್ಕಳ್ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಿದ್ದಾನೆ. ಇದರಿಂದಾಗಿ ನಿಜವಾಗ್ಲೂ ರವೀಂದ್ರ ಭಟ್ಕಳ್ ಅವ್ರಿಗೆ ಏನೋ ಒಂದು ರೀತಿಯ ಖುಷಿ, ಸಮಾಧಾನ ಸಿಗತ್ತೆ. ನಂತರ ವಿಕ್ಕಿ ಮತ್ತೆ ವಂದನ ಅಲ್ಲಿಂದ ಹೋಗ್ತಿದ್ದಾಗೆ ಎಲ್ಲರೂ ನಿಮ್ಮ ಅಪ್ಪಂಗೆ ಅವತ್ತು ಅಂತ ಕೆಲಸ ಮಾಡಿದ, ಇವತ್ತು ಅವನಿಗೆ ಸರಿಯಾಗಿ ಪಾಠ ಕಲಿಸಿ ನಿಜವಾಗ್ಲೂ ನಿಮ್ಮ ಅಪ್ಪಂಗೆ ಮರ್ಯಾದೆ ತಂದ್ಕೊಟ್ಟೆ ಅಮ್ಮ ಅಂತ ಭಾರ್ಗವಿನ ಹೊಗ್ಲತ್ತಿರ್ತಾರೆ. ಇದರಿಂದ ಅಪ್ಪ ಕೂಡ ತುಂಬ ಖುಷಿ ಪಡ್ತಾರೆ. ನನ್ನ ಮಗಳು ಅಂದರೆ ನ್ಯಾಯ, ನ್ಯಾಯ ಅಂದರೆ ಧರ್ಮ, ನನ್ನ ಮಗಳು ಅಂತ ಹೇಳ್ತಿದ್ದಾರೆ. ನಂತರ ಅರ್ಜುನ್ ಭಾರ್ಗವಿಗೆ thanks ಹೇಳಿ ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಿಕ್ಕಿ ಅಂತೂ ಆ ಭಾರ್ಗವಿ ಕತ್ತಿಯನ್ನ ಇವತ್ತೇ ನಾನು ಮುಗಿಸ್ಬಿಡ್ತೀನಿ ಅಂತಂದ್ರೆ ಸುಮ್ಮನೆ ಇದ್ದು ಬಿಡು, ಈಗಾಗಿರೋದೇ ಸಾಕು, ಆಮೇಲೆ ನಾನು ನನ್ನ ಅರ್ಜುನ್ನ ಕಳ್ಕೋಬೇಕಾಗತ್ತೆ ಅಂತ ವಂದನ ಹೇಳ್ತಾಳೆ. ಈ ಕಡೆ ಜಿ.ಪಿ. ಪಾಟೀಲ್ ಅಂಕಲ್ಗೆ ಹೇಳ್ತೀನಿ ಅರ್ಜುನ್ ಭಾರ್ಗವಿನ ಇಷ್ಟಪಡ್ತಿದ್ದಾನೆ ಅಂತ ಅಂತ ಹೇಳಿ ವಿಕ್ಕಿ ಹೇಳಿದಾಗ ದಯವಿಟ್ಟು ಬೇಡ, ನನ್ನ ಅರ್ಜುನ್ ಕಳ್ಕೊಳ್ಳೋ 1% ಇದ್ರೂ ನಾನು ಆ ವಿಷಯಕ್ಕೆ ಕೈ ಹಾಕುವುದಿಲ್ಲ, ಅರ್ಜುನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಅಂಕಲ್ಗೆ ಹೇಳಿ ಅವನಿಗೇನಾದ್ರೂ ವಿಷಯ ಗೊತ್ತಾಗ್ಬಿಟ್ರೆ ಖಂಡಿತ ಅವ್ನ ಮದ್ವೆನೇ ಆಗಿ ಬಂದ್ಬಿಟ್ರೆ ಏನು ಮಾಡೋದು ಅಂತ ವಂದನ ಹೆದರ್ಕೋತಾಳೆ. ಆದರೆ ಇಲ್ಲಿ ಜಿ.ಪಿ. ಪಾಟೀಲ್ಗೆ ವಿಕ್ಕಿ ಮೇಲೆ ಭಾರ್ಗವಿ ಕೈ ಮಾಡಿದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ತಡ ಇಲ್ಲಿ ಅಕ್ಕ ಬೃಂದಾನ ತರಾಟೆಗೆ ತಗೋತಿದ್ದಾರೆ ಜಿ.ಪಿ. ಪಾಟೀಲ್. ನೀನು ನನ್ನ ಹತ್ರನೇ ಇಟ್ಕೊಂಡು ನಿನ್ನ ತಂಗಿಗೆ ಹೆಲ್ಪ್ ಮಾಡ್ತಿದ್ಯಾ, ಅವ್ಳು ಏನು ಮಾಡಿದಾಳೆ ಗೊತ್ತಾ, ಏನು ಮಾಡ್ಕೊಂಡಿದ್ಯಾ ನೀನು, ಸುಮ್ಮನೆ ಕೂತಿದ್ಯಾ ನೀನು, ಅವಳಿಗೆ ಬುದ್ಧಿ ಕಲಿಸೋದನ್ನ ಬಿಟ್ಟು ಅಂತ ಹೇಳ್ತಿದ್ರೆ, ಇಲ್ಲ ಮಾವ, ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ, ಆದರೆ ಅದಕ್ಕೂ ಮೀರಿ ಅವಳು ನಡ್ಕೋತಿದ್ದಾಳೆ ಅಂತ ಬೃಂದ ಹೇಳಿದಕ್ಕೆ ನಾನೇ ಡೀಲ್ ಮಾಡಬಹುದಿತ್ತು ನನ್ನದೇ ರೀತಿಯಲ್ಲಿ ಭಾರ್ಗವಿನ, ಆದರೆ ನೀನು ಈ ಮನೇಲಿ ನಾನು ಉಳಿಬೇಕು ಅಂತ ಹೇಳಿ ನಾನು ಕಾಲಿಟ್ಕೊಂಡು ಕೇಳ್ಕೊಂಡಿದ್ದಕ್ಕೆ ನಿನ್ನ ತಂಗಿ ಅವಳು ಅಂತ ಹೇಳಿ ನಾನು ನೀನೇ ಬುದ್ಧಿ ಕಲಿಸ್ಲಿ ಅಂತ ಬಿಟ್ಟೆ, ನಿನ್ನ ತಂಗಿನೇ ಅಲ್ವಾ, ಅವಳಿಗೂ ಮಿಗಿಲಾಗಿ ಯೋಚನೆ ಮಾಡೋಕ್ಕೆ ನಿನಗಾಗಲ್ವಾ ಅಂತ ಜಿ.ಪಿ. ಪಾಟೀಲ್ ಬೃಂದಾನ ತರಾಟಕ್ಕೆ ತಗೋತಿದ್ದಾರೆ. ನೋಡು ಬೃಂದ, ನಿನಗೆ ಈ ಮನೇಲಿ ಉಳಿಬೇಕು ಅಂದ್ರೆ ಭಾರ್ಗವಿ ಸೋಲ್ಲೇಬೇಕಾಗತ್ತ, ಇಲ್ಲ ಅಂದ್ರೆ ಖಂಡಿತ ನಿನಗೂ ಕೂಡ ಈ ಮನೇಲಿ ಉಳಿಕಾಲ ಇರುವುದಿಲ್ಲ. ನೋಡು, ಭಾರ್ಗವಿ ಜೊತೆ ನಾನು ಕೇಸಲ್ಲಿ ಗೆಲ್ಲಬೇಕು, ಗೆದ್ರೆ ನಿನಗೆ ಈ ಮನೇಲಿ ಉಳಿಕಾಲ, ನಾನೇನಾದ್ರೂ ಕೇಸಲ್ಲಿ ಸೋತ್ರೆ ಆ ಕ್ಷಣನೇ ನಿನ್ನನ್ನು ಮನೆಯಿಂದ ಆಚೆ ಹಾಕ್ತಿರ್ತೀನಿ ಅಂತ ಹೇಳಿದಾಗ, ಇಲ್ಲ ಮಾವ, ನಾನು ಯಾವತ್ತಿದ್ರೂ ನಿಮ್ಮ ಸೊಸೆನೆ, ಖಂಡಿತ ನೀವು ಗೆದ್ದೇ ಗೆಲ್ತೀರಾ, ನನ್ನ ನಂಬಿ ಅಂತ ಬೃಂದ ಹೇಳ್ತಿದ್ದಾಳೆ. ನಾನು ಇನ್ ಮುಂದೆ ಯಾವುದೇ ರೀತಿಲೂ ಕೂಡ ರಿಸ್ಕ್ ತಗೊಳ್ಳೋದಿಲ್ಲ, ನೋಡ್ತಾ ಇರು ಏನಾಗತ್ತೆ ಅಂತ, ನಿನ್ನ ತಂಗಿ ಏನಾದ್ರು ಗೆದ್ರೆ ನಿನ್ನ ಮನೆಯಿಂದ ಆಚೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಜಿ.ಪಿ. ಪಾಟೀಲ್ ಆವಾಜ್ ಹಾಕಿ ತರಾಟೆಗೆ ತಗೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ಬೃಂದ ಟೆನ್ಷನ್ ಮಾಡ್ಕೊಂಡಿದ್ದೆ, ಚರಣ್ ಬಂದಿದ್ದೆ, ಭಾರ್ಗವಿ ಕೇಸಲ್ಲಿ ಗೆಲ್ಲೋದು, ನಿನ್ನ ಮನೆಯಿಂದ ಹೋಗೋದು, ನಾನೇ ನಿನ್ನ ಬಟ್ಟೆ ಪ್ಯಾಕ್ ಮಾಡ್ತೀನಿ ಬೃಂದ ಅಂತ ಚೀಡಿಸ್ತಿದ್ದಾರೆ. ಇದರಿಂದ ಮತ್ತಷ್ಟು ಉರ್ಕೋತಿದ್ದಾಳೆ ಬೃಂದ. ಅತ್ತ ಕಡೆ ನಿಜವಾಗ್ಲೂ ಹೆಮ್ಮೆ ಪಟ್ಟಂತ ಅಪ್ಪ ಮನೇಲಿ ಹೋಗಿ ಕೇಸರಿ ಬಾತ್ ಮಾಡ್ತಿದ್ದಾರೆ. ಯಾಕ್ರಿ ನಿಮ್ಮ ಅಪ್ಪ ಮಗಳಿಗೆ ಏನಾಗಿದೆ ಅಂದಾಗ, ನನ್ನ ಮಗಳು ಗೆದ್ಲು, ನನ್ನ ಮಗಳು ಖಂಡಿತವಾಗ್ಲೂ ಕೂಡ ನನಗೆ ಮರ್ಯಾದೆ ವಾಪಸ್ ತಂದು ಕೊಟ್ಬಿಟ್ಲು, ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತದೆ, ನ್ಯಾಯ ಧರ್ಮ ನೀತಿ ಗೆದ್ದೆ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಯಾಕ್ರಿ ಇದೆಲ್ಲ, ಮಗಳು ಗಲಾಟೆ ಮಾಡ್ಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತೆ, ಅದು ನಮ್ಗೆ ಯಾಕೆ ಬೇಕು ಇನ್ನೊಬ್ರು ಹೊಸ ಬರಿ ಅಂತೆಲ್ಲ ಮಾತಾಡ್ತಿದ್ದಾರೆ. ಅಮ್ಮ ಏನು ಮಾತಾಡ್ತಿದ್ಯಾ, ಅವತ್ತು ನನಗೆ ಅಷ್ಟೆಲ್ಲ ಅವಮಾನ ಆಯಿತು, ಆದರೆ ಇವತ್ತು ನನ್ನ ಮಗಳು ನನ್ನ ಮರ್ಯಾದೆನ ವಾಪಸ್ ತೊಗೊಂಡು ಬಂದು ಕೊಟ್ಟಿದ್ದಾಳೆ, ನಿಜವಾಗ್ಲೂ ನನ್ನ ಮಗಳು ಭಾರ್ಗವಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ನಾವು ಅವತ್ತು ಅವನ ಮುಂದೆ ತಿರುಗಿ ಬೀಳೋದಿಲ್ಲ ಅನ್ಕೊಂಡು ಅವ್ನು ಇಷ್ಟೆಲ್ಲ ಮಾಡ್ದ, ಆದರೆ ಇವತ್ತು ನಾವು ತಿರುಗಿ ಬೀಳ್ತೀವಿ ಅಂತ ಗೊತ್ತಾಗಿದೆ, ಅವನಿಗೂ ಕೂಡ ನಡುಕ ಶುರುವಾಗಿರುತ್ತೆ ಅಂತ ಹೇಳ್ತಾರೆ. ನಿಮ್ಗೆ ಯಾಕೆ ಅರ್ಥ ಆಗಲ್ಲ? ಭಾರ್ಗವಿಗೆ ಮದುವೆ ಮಾಡಬೇಕು, ನಾವು ಪಟ್ಟಿದ ಕಷ್ಟ ಸಾಕು, ಅವಳಾದ್ರೂ ಚೆನ್ನಾಗಿರ್ಬೇಕು ಅನ್ಸಲ್ವಾ ಅಂದಾಗ ಖಂಡಿತ ಅದಾಗತ್ತೆ. ನಮ್ಮ ಭಾರ್ಗವಿ ಮನಸ್ಸಲ್ಲಿ ಒಂದು ಹುಡುಗ ಇದ್ದಾನೆ, ಆದರೆ ಅವಳಿಗೆ ಗೊತ್ತಿಲ್ಲ ಪ್ರೀತಿ ಅನ್ನೋದು. ಖಂಡಿತ ಅವಳು ಬಂದು ನಮ್ಮ ಹತ್ರ ಹೇಳಿದಾಗ ಅವಳು ಮದುವೆ ಮಾಡೋಣ ಅಂತ ಹೇಳ್ತಾರೆ ಇಲ್ಲಿ ರವೀಂದ್ರ ಭಟ್ಕಳ್. ಅದ ಕಡೆ ಅರ್ಜುನ್ಗೆ ಭಾರ್ಗವಿ ಒಂದು ಪ್ರಶ್ನೆ ಮಾಡ್ತಿದ್ದಾಳೆ, ನೀವು ಯಾಕೆ ನನಗೆ ಹೆಲ್ಪ್ ಮಾಡ್ತಿದ್ರಾ, ಕಾಳಜಿಗ ಅಥವಾ ಸಂಧ್ಯಾಗೆ ನ್ಯಾಯ ಸಿಗ್ಲಿ ಅಂತಾನ ಅಂದಾಗ ಅದಕ್ಕೂ ಮೀರಿ ನಿಮ್ಮ ತಂದೆಗೆ ಖುಷಿ ಸಂತೋಷ ಆಗಬೇಕು ಅಂತ. ಅವ್ರಿಗೆ ಎಷ್ಟೆಲ್ಲ ನೋವಾಗಿತ್ತು, ಅವಮಾನ ಆಗಿತ್ತು, ಆದರೆ ಇವತ್ತು ನೀವು ವಿಕ್ಕಿಗೆ ಪಾಠ ಕಲಿಸಿದಾಗ ನಿಜವಾಗ್ಲೂ ಅವರ ಮುಖದಲ್ಲಿ ಖುಷಿ ನೋಡಿದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾರ್ಗವಿಗೆ ಫುಲ್ ಖುಷಿ ಆಗ್ಬಿಡುತ್ತೆ, ತನ್ನ ಅಪ್ಪನ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡಿದ್ದಾರೆ ಅರ್ಜುನ್ ಅಂತ ಹೇಳಿ. ಫೈನಲಿ ಇಲ್ಲಿ ಅರ್ಜುನ್ ಪ್ರೀತಿಯನ್ನು ಒಪ್ಪಿದ್ದಾಗಿದೆ ಭಾರ್ಗವಿ ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಅರ್ಜುನ್ ನೀವು ಇನ್ನು ಮುಂದೆ ಕೇಸ್ ನಡೆಸಬೇಕು, ಸಂಧ್ಯಾ ಪರ ನಿಂತು ನೀವು ಕೇಸನ್ನ ಗೆಲ್ಲಬೇಕು, ನಿಮ್ಮ ಜೊತೆ ನಾನು ನಿಂತಿರ್ತೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಅಪ್ಪನ ವಿರುದ್ಧನೇ ಅರ್ಜುನ್ ಭಾರ್ಗವಿ ಪರ ಹೋರಾಟಕ್ಕೆ ಹಿಡಿದಿದ್ದಾರೆ. ಹಾಗಿದ್ರೆ ಮತ್ತೆ ಕೋರ್ಟಿನ ರೂಮ್ ಓಪನ್ ಆಗತ್ತಾ? ಕೋರ್ಟ್ ರೂಮ್ ಓಪನ್ ಆಗ್ತಿದ್ದಾಗೆ ಭಾರ್ಗವಿ ಜೊತೆ ನಿಂತು ಅರ್ಜುನ್ ಕೋರ್ಟ್ಗೂ ಕೂಡ ಬಂದಿದೆ. ಜಿ.ಪಿ. ಪಾಟೀಲ್ ವಿರುದ್ಧನೇ ಸಿಡಿದೆದ್ದು ನಿಂತು ಅಪ್ಪನನ್ನೇ ಸೋಲಿಸ್ತಾರ, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇಲ್ಲಿ ಅರ್ಜುನ್ ಜಿ.ಪಿ. ಪಾಟೀಲ್ ಮಗ ಅನ್ನೋದು ಭಾರ್ಗವಿಗೆ ಗೊತ್ತಾದರೆ ಏನು ಮಾಡ್ಬೋದು? ಖಂಡಿತವಾಗ್ಲೂ ಜಿ.ಪಿ. ಪಾಟೀಲ್ ಮನೆಗೆ ಹೋಗಿದ್ದೆ ಸಿಡಿದೆದ್ದು ಬಿಡ್ತಾಳ ಅರ್ಜುನ್ ವಿಷಯವಾಗಿ ಭಾರ್ಗವಿ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ.